ನಿಮ್ಗೆ ನೆನಪು ಮಾಡ್ತೀನಿ ನಾನು. ಈ ದೇಶಕ್ಕೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿರ್ಲಿಲ್ಲ, ಭಾರತ ಪಾಕಿಸ್ತಾನ ಅಂತ ವಿಭಜನೆ ಆಗಿರ್ಲಿಲ್ಲ. ಆ ಸಂದರ್ಭದಲ್ಲಿ ಲಾಹೋರ್ನಲ್ಲಿ ಒಬ್ಬ ಪ್ರೊಫೆಸರ್ ಇದ್ರು. ಅವ್ರ ಹೆಸರು ಪ್ರೊಫೆಸರ್ ಅನಿಲೇಂದ್ರ ಗಾಂಗೂಲಿ ಅಂತ ಅವ್ರ ಹೆಸರಾಗಿತ್ತು. ಅಲ್ಲೊಬ್ಬ ಸ್ಟೂಡೆಂಟ್ ಇದ್ರು, ಅವ್ರ ಹೆಸರು ಅಬು ಸಲಾಂ ಅಂತ ಒಬ್ಬರು ಸ್ಟೂಡೆಂಟ್ ಇದ್ರು. ಅಲ್ಲಿ ಪಾಠ ಮಾಡ್ತಾರೆ ಅನಿಲೇಂದ್ರ ಗಾಂಗೂಲಿ ಅವರು ಫಿಸಿಕ್ಸ್ ನಲ್ಲಿ. ಅಲ್ಲಿ ಹುಡುಗ ಅಬು ಸಲಾಂ ಅಧ್ಯಯನ ಮಾಡ್ತಾರೆ. ಸ್ವಲ್ಪ ವರ್ಷಗಳು ಕಳೆದು ಹೋಗುತ್ತೆ, ಭಾರತ ವಿಭಜನೆ ಆಗುತ್ತೆ, ಪಾಕಿಸ್ತಾನ ಆಗುತ್ತೆ, ಭಾರತ ಆಗಿ ಎರಡು ದೇಶಗಳಾಗಿ ವಿಂಗಡಣೆ ಆಗ್ತದೆ. ದುರಂತ ಅದು, ಈ ದೇಶದ ದುರಂತ ಅದು. ಈ ದೇಶವನ್ನ ಸಹೋದರರಂತೆ ವಾಸವಾಗಿದ್ದ ನಾವುಗಳು ಇಬ್ಬಾಗ ಮಾಡಿ ಇವತ್ತು ದಾಯಾದಿಗಳಂತೆ ಹೋರಾಟ ಮಾಡ್ತಾ ಇದ್ದೀವಲ್ಲ, ಆದ್ರೆ ದುರಂತ ಅದು. ಆಶ್ಚರ್ಯ ಏನು ಅಂದ್ರೆ, ಅಬು ಸಲಾಂ ಪಾಕಿಸ್ತಾನಕ್ಕೆ ಸೇರ್ತಾರೆ. ಪ್ರೊಫೆಸರ್ ಅನಿಲೇಂದ್ರ ಗಾಂಗೂಲಿ ಅವರು ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದ ಮೇಲೆ ಅವರು ಕಲ್ಕತ್ತೆಯೊಳಗೆ ವಾಸ ಇರ್ತಾರೆ. ಹತ್ತಾರು ವರ್ಷಗಳು ಕಳೆದು ಹೋಗುತ್ತೆ. ಕಳೆದು ಹೋದ ಮೇಲೆ ಯಾರು ಅಬು ಸಲಾಂ ಅಲ್ಲಿ ಅಧ್ಯಯನ ಮಾಡಿದ್ರಲ್ಲ, ಅವರು ಅಮೆರಿಕಕ್ಕೆ ಹೋಗ್ತಾರೆ. ಹೋಗಿ ಅಲ್ಲಿ ದೇವಕಣ ಸಿದ್ಧಾಂತ ಅಂತ ನಾವೇನ್ ಕರಿತೇವೆ, ಗಾಡ್ ಪಾರ್ಟಿಕಲ್ ಅಂತ ನಾವು ಮಾತಾಡ್ತೇವಲ್ಲ, ಆ ಸಿದ್ಧಾಂತದ ಬಗ್ಗೆ ಅಧ್ಯಯನ ಮಾಡ್ತಾರೆ. ಅವ್ರಿಗೆ ನೊಬೆಲ್ ಪ್ರೈಸ್ ಬರ್ತದೆ. ಅವ್ರು ಆಗ್ಲೇ ಡಾಕ್ಟರ್ ಅಬು ಸಲಾಂ ಆಗಿರ್ತಾರೆ. ಅವರಿಗೆ ನೊಬೆಲ್ ಪ್ರೈಸ್ ಬಂದಾಕ್ಷಣವೇ ಅವರೊಂದು ಪತ್ರ ಬರೀತಾರೆ ಭಾರತ ಸರ್ಕಾರಕ್ಕೆ. ನಾನು ಲಾಹೋರ್ನಲ್ಲಿದ್ದಾಗ ನನ್ನ ಟೀಚರು ಪ್ರೊಫೆಸರ್ ಅನಿಲೇಂದ್ರ ಗಾಂಗೂಲಿ ಅಂತ ಇದ್ರು, ಅವ್ರ ವಿಳಾಸವನ್ನ ದಯವಿಟ್ಟು ಹುಡುಕಿ ಕೊಡ್ತೀರಾ ಅಂತ ಒಂದು ಪತ್ರ ಬರೀತಾರೆ ಭಾರತ ಸರ್ಕಾರಕ್ಕೆ. ಭಾರತ ಸರ್ಕಾರ ಒಂದು ವರ್ಷ ಹುಡುಕಾಡಿದ ಮೇಲೆ ಆ ವಿಳಾಸ ಸಿಗುತ್ತೆ. ವಿಳಾಸ ಸಿಕ್ಕ ಮೇಲೆ ಅದನ್ನ ಯಾರಿಗೆ, ಅಬು ಸಲಾಂ ಅವರಿಗೆ ಕಳಿಸ್ಕೊಟ್ಟಾಗ ಡಾಕ್ಟರ್ ಅಬು ಸಲಾಂ ಹೇಳ್ತಾರೆ, ನನಗೆ ನೊಬೆಲ್ ಪ್ರೈಸ್ ಬಂದಾಗ ಎಷ್ಟು ಖುಷಿ ಆಗಿತ್ತಲ್ಲ, ಅದರ ನಾಲ್ಕರಷ್ಟು ಖುಷಿ ನನಗೆ ನನ್ನ ಗುರುಗಳ ವಿಳಾಸ ಸಿಕ್ಕಾಗ ಆಯ್ತು ಅಂತ ಹೇಳಿ ನೇರವಾಗಿ ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದು ಕಲಕತ್ತೆಗೆ ಹೋಗ್ತಾರೆ. ಕಲಕತ್ತೆಯಲ್ಲಿ ಒಂದು ಓಣಿಯಲ್ಲಿ ಆ ಗುರುಗಳ ಮನೆ ಇದೆ. ಅವ್ರ ಮನೆಗೆ ಹೋದಾಗ ವಯಸ್ಸಾಗಿರುವ ಕಾರಣಕ್ಕಾಗಿ ಬೆಡ್ ರಿಡನ್ ಆಗಿ ಹಾಸಿಗೆ ಮೇಲೆ ಮಲ್ಕೊಂಡಿದ್ದಾರೆ ಪ್ರೊಫೆಸರ್ ಅನಿಲೇಂದ್ರ ಗಾಂಗೂಲಿ. ಅಲ್ಲಿಗೆ ಒಬ್ಬ ನೋಬೆಲ್ ಪದಕ ವಿಜೇತರಾಗಿರುವಂತ ಡಾಕ್ಟರ್ ಅಬು ಸಲಾಂ ಹೋಗ್ತಾರೆ. ಹೋಗಿ ಅವರ ಪಾದಗಳಿಗೆ ನಮಸ್ಕಾರ ಮಾಡ್ತಾರೆ. ಅವರ ನೊಬೆಲ್ ಪದಕವನ್ನ ತೆಗೆದು, ಗುರುವೇ, ನೀವು ಕೊಟ್ಟಿರುವ ಜ್ಞಾನದ ಭಿಕ್ಷೆಯ ಫಲವಾಗಿ ಸಿಕ್ಕ ನೊಬೆಲ್ ಪದಕ ಇದು, ಇದು ನನ್ನ ಕೊರಳಿಗಲ್ಲ ಗುರುಗಳೇ, ನಿಮ್ಮ ಕೊರಳಿಗೆ ಹಾಕ್ತೀನಿ ಅಂತ ಹೇಳಿ ಸಂಭ್ರಮಿಸ್ತಾರಲ್ರಿ. ಸಾಕಲ್ವಾ ಒಬ್ಬ ಟೀಚರ್ಗೆ? ಇನ್ನೇನ್ ಬೇಕು? ನನಗೆ ಬಹಳ ಜನ ಟೀಚರ್ಸ್ ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಟೀಚರ್ಸ್ ಲಕ್ಷ ಲಕ್ಷಗಟ್ಟಲೆ ಸಂಬಳ ತಗೋತಾರೆ. ಲಕ್ಷ ತೆಗೆದುಕೊಳ್ಳುವ ಟೀಚರ್ಗೂ ಕೇವಲ 20,000 ಸಂಬಳ ತೆಗೆದುಕೊಳ್ಳುವ ಪಾರ್ಟ್ ಟೈಮ್ ಲೆಕ್ಚರರಿಗೂ ಟೀಚರಿಗೂ ಯಾವತ್ತಿಗೂ ವ್ಯತ್ಯಾಸ ಇಲ್ಲ. Teacher is teacher ಅಷ್ಟೇ ಅಲ್ವಾ? ಅದನ್ನ ಬಿಟ್ಟರೆ ಏನೂ ಇಲ್ಲ. ನೋಡಿ ಹೇಗಿದೆ ಅಂದ್ರೆ, ದೇಶ, ಭಾಷೆ, ಜಾತಿ, ಧರ್ಮ ಇದು ಗಡಿಗಳನ್ನ ಮೀರಿ ಪ್ರೀತಿಸಬಲ್ಲಂತ ಯಾವ್ದಾದ್ರೂ ಒಂದು ಶಕ್ತಿ ಜಗತ್ತಿನಲ್ಲಿದ್ರೆ ಅದು ಟೀಚರ್. ಧರ್ಮ ಬೇಡ, ಜಾತಿ ಬೇಡ, ಬಡವ ಬೇಡ, ಶ್ರೀಮಂತ ಬೇಡ, ದೇಶದ ಗಡಿಗಳನ್ನ ತೊಡೆದು ಹಾಕಿ ವಿದ್ಯಾರ್ಥಿಗಳು ಪ್ರೀತಿಸುವಂತ ಒಂದು ಶಕ್ತಿ ಇದೆ, ಅದು ಟೀಚರ್. ಅಂತ ಪ್ರೊಫೆಷನ್ ಅನ್ನು ನೀವೆಲ್ಲ ಆಯ್ಕೆ ಮಾಡಿಕೊಂಡು ಎಷ್ಟೋ ಜನ ಟೀಚರ್ಸ್ ಆಗಿ ಅಥವಾ ನಿಮ್ಮ ಲೈನ್ ಅನ್ನ ಚೇಂಜ್ ಮಾಡಿಕೊಂಡು, ಆದ್ರೆ ನಿಮ್ಮ ಎಲ್ಲರದು ಒಂದೇ ತವಕ ನೋಡ್ತಾ ಇದ್ದೀನಿ ಇವತ್ತು. 2009ರಿಂದ ಬ್ಯಾಚಸ್ ನೀವೆಲ್ಲ ನಿಮ್ ನಿಮ್ ಬ್ಯಾನರ್ಗಳನ್ನ ಹಿಡ್ಕೊಂಡು ನಿಮ್ಮದೇ ಆದಂತ ದೊಡ್ಡ ಟೀಮ್ ಅನ್ನ ಕಟ್ಕೊಂಡು ಹೆಮ್ಮೆಯಿಂದ ಈ ಕಾಲೇಜಿನ ಅಂಗಳದಕ್ಕೆ ಹೋಗ್ತಿರ್ಬೇಕಾದ್ರೆ ನನಗೆ ಅನಿಸ್ತಾ ಇತ್ತು, ಇಂಥ ಉತ್ಸಾಹವಿರುವಂತ ಶಿಕ್ಷಕರು ಈ ದೇಶದಲ್ಲಿ ಇರುವಾಗ ಈ ದೇಶಕ್ಕೆ ಏನ್ರಿ ಸಮಸ್ಯೆ? ಯಾವತ್ತಿಗೂ ಈ ಭಾರತ ಮುಗಿಲೆತ್ತರಕ್ಕೆ ಅದರ ಧ್ವಜ ಹಾರಾಡ್ತಾನೆ ಇರ್ತದೆ, ಈ ದೇಶದ ಕೀರ್ತಿ ಜಗದೆತ್ತರಕ್ಕೆ ಹಾರ್ತಾನೆ ಇರ್ತದೆ. ಯಾರು ಹಿಂದೆ ವಿವೇಕಾನಂದರು ಹೇಳಿದ್ರಲ್ಲ, ಭಾರತದ ಧೂಳೆ ನನ್ನ ಸರ್ವೋಚ್ಚ ದೇವಲೋಕ, ಜಗತ್ತಿನ ಜೀವಿಗಳೆಲ್ಲ ತಮ್ಮ ಕರ್ಮವನ್ನ ಸವಿಸಲಿಕ್ಕೆ ಬರಬಹುದಾದ ಒಂದೇ ಒಂದು ಪುಣ್ಯ ಭೂಮಿ ಎಂದರೆ ಅದು ಭಾರತ. ಭಾರತದ ಮಣ್ಣಿನೊಳಗೆ ಮಣ್ಣಾಗಿ ಧೂಳಿನ ಕಣವಾಗಿ ಮತ್ತೆ ಮತ್ತೆ ಭಾರತದಲ್ಲಿ ಹುಟ್ಟಿ ಬರ್ತೇನೆ ಅಂತ ಸ್ವಾಮಿ ವಿವೇಕಾನಂದರು ಏನ್ ಹೇಳ್ತಾ ಇದ್ರಲ್ಲ, ಅಂತ ಪುಣ್ಯ ಭೂಮಿ ಭಾರತವಾಗಿ ಮೆರಗ್ತಾನೆ ಇರ್ತದೆ. ಅದು ನಮ್ಮೆಲ್ಲರ ಹಬ್ಬ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲ ಈ ದೇಶದೊಳಗೆ ಬಂದಿದ್ದೀರಾ, ಸಾಕಷ್ಟು ಒಳ್ಳೆಯ ಮಹಾ ಕಾರ್ಯವನ್ನ ಮಾಡ್ಲಿಕ್ಕೆ ನಿಮ್ಮಿಂದ ಸಾಧ್ಯತೆ ಇದೆ. ಇನ್ನು ಹಲವಾರು ಕಾರ್ಯಕ್ರಮಗಳನ್ನ ನೀವು ಮಾಡೋರಿದ್ದೀರಿ. ಇಂತಹ ಸಂದರ್ಭದಲ್ಲಿ ನಿಮಗೆಲ್ಲ ನಾನು ಅಭಿನಂದಿಸ್ತೇನೆ. ಎಲ್ಲ ಟೀಚರ್ಸ್ಗಳಿಗೆ, ನಿಮ್ಗೆಲ್ಲ ಯಾರು ಟೀಚಿಂಗ್ ಪ್ರೊಫೆಷನ್ ಅಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಹೆಮ್ಮೆಯಿಂದ ತೊಡಗಿಸ್ಕೊಳ್ಳಿ. ಯಾಕೆ ನೀವು ತೊಡಗಿಸ್ಕೋಬೇಕು ಅಂತ ಹೇಳಿದ್ರೆ, ನೀವು ಯಾರು ದೇಶವನ್ನ ಕಟ್ಟಬಲ್ಲಂತ ಶಕ್ತಿ ಒಬ್ಬ ಟೀಚರ್ಗಿದೆ ಅಂತ ಬಹಳ ಕಡೆಗೆ ನೀವು ಹೇಳಿದ್ದನ್ನ ಕೇಳಿದ್ದೀರಿ. ನಿಮ್ಗೆ ಗೊತ್ತಿದೆ, ಒಂದು ಹುಡುಗ ಬಟ್ಟೆ ಒಣಗ ಹಾಕಿತ್ತು. ಆ ಬಟ್ಟೆ ಒಣಗ ಹಾಕಿರುವಾಗ ಪಲ್ಲವರ ಅಶ್ವಮೇಧ ಯಾಗದ ಕುದುರೆ ಬರುತ್ತೆ, ಅದನ್ನ ತುಳಿಯುತ್ತೆ ಆ ನದಿಯ ದಂಡೆಯಲ್ಲಿ. ಅದನ್ನ ತುಳಿದು ಕುದುರೆ ಮುಂದೆ ಹೋಗ್ತಿರ್ಬೇಕಾದ್ರೆ ಈ ಹುಡುಗ ಓಡಿ ಹೋಗಿ ಹಿಂದೆ ಓಡಿ ಹೋಗ್ತಾ ಕೇಳ್ತಾನೆ, ನಿಮ್ಮ ಕುದುರೆ ನನ್ನ ಬಟ್ಟೆ ಮೇಲೆ ಕಾಲಿಟ್ಟು ಹೋಗಿದೆ, ಹೊಲಸಾಗಿದೆ, ಅದನ್ನ ಸ್ವಚ್ಛ ಮಾಡಕೊಡಿ ಅಂತ ಹೇಳಿ ಆ ಹುಡುಗ ಕೇಳ್ತಾನೆ. ಅದರ ಮೇಲೆ ಕುತ್ಕೊಂಡಿರುವಂತ ಒಬ್ಬ ಸೇನಾಧಿಪತಿ ಮಡಿಯಾನ್ ಇರ್ತಾನೆ. ಅವನು ಹೇಳ್ತಾನೆ, ಏ ಹುಡುಗ, ಪಲ್ಲವರ ಅಶ್ವಮೇಧ ಯಾಗದ ಕುದುರೆ ಇದು, ಅದನ್ನ ಮುಟ್ಟಿದ್ರೆ ಏನಾಗುತ್ತೆ ಗೊತ್ತಾ ನಿನಗೆ ಅಂತ ಮಡಿಯಾನ್ ಕೇಳಿದ್ರೆ ಹುಡುಗ ಕೇಳೋದೇ ಇಲ್ಲ. ಆ ಕುದುರೆಯ ಬಾಲವನ್ನು ಹಿಡ್ಕೊಂಡು ಜೋತು ಬಿಡ್ತಾನೆ. ಮುಂದೆ ಹೋಗ್ತಿರ್ಬೇಕಾದ್ರೆ ಆ ಮಡಿಯಾನ ಹುಡುಗನನ್ನ ಎತ್ತಿ ದೂರಕ್ಕೆ ಬಿಸಾಕ್ತಾನೆ. ಕೆಳಗೆ ಬಿದ್ದ ಹುಡುಗ ಓಡ್ತಾ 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 ಬಂದು ಕೇಳ್ತಾನೆ, ಗುರುಗಳಿಗೆ ಕೇಳ್ತಾನೆ, ಗುರುಗಳೇ, ಪಲ್ಲವರ ಅಶ್ವಮೇಧ ಯಾಗದ ಕುದುರೆಯನ್ನ ನಾನು ಕಟ್ಟಲಿಕ್ಕೆ ಸಾಧ್ಯ ಇಲ್ವಾ ಅಂತ ಕೇಳ್ತಾನೆ. ಒಬ್ಬ ಶ್ರೇಷ್ಠ ಗುರು, ಒಬ್ಬ ಸಾಮಾನ್ಯ ಗುರುವಿಗೆ ವ್ಯತ್ಯಾಸ ಏನು ಅಂದ್ರೆ, ಸಾಮಾನ್ಯ ಗುರುವಾಗಿದ್ರೆ, ಏ ಬಡವ ನಿನ್ಗೆ ಯಾಕೆ ಬೇಕು ಅದು ಪಲ್ಲವರ ಅಶ್ವಮೇಧ ಯಾಗದ ಕುದುರೆ, ತೆಪ್ಪಗಿರು ಅಂತ ಹೇಳ್ತಿದ್ರೇನೋ. ಒಬ್ಬ ಶ್ರೇಷ್ಠ ಗುರು ಹೇಳ್ತಾನೆ, ಏಕೆ ಸಾಧ್ಯವಿಲ್ಲ, ದರ್ಬೆಯನ್ನ ಹಿಡಿಯುವ ಕೈಯಲ್ಲಿ ಖಡ್ಗವನ್ನ ಹಿಡಿ, ಶಾಸ್ತ್ರವನ್ನ ಹಿಡಿಯುವ ಕೈಯಲ್ಲಿ ಶಸ್ತ್ರವನ್ನ ಹಿಡಿ, ನಿನಗೆ ಸಾಧ್ಯ ಇದೆ ಅಂತ ಹೇಳ್ತಾರೆ ಒಬ್ಬ ಗುರು. ಆ ಹುಡುಗ ಬೆಳಿತಾನೆ, ದೊಡ್ಡವನಾಗ್ತಾನೆ. ಪಲ್ಲವರ ಸೊಕ್ಕನ್ನ ಅಡಗಿಸಿ ಕನ್ನಡದ ಮೊದಲ ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯವನ್ನ ಕಟ್ಟಿದ ಮಯೂರ್ ಶರ್ಮಾ ಆಗ್ತಾನೆ ಅಂತ ಹೇಳಿದ್ರೆ ಅವನನ್ನು ಸಿದ್ಧಗೊಳಿಸಿದವರು ಯಾರು?
ಒಬ್ಬ ವಿಷ್ಣು ಶರ್ಮಾ ಅನ್ನುವಂತ ಗುರು ಅಲ್ವಾ? ಯೋಚನೆ ಮಾಡಿ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, we are the teachers, we are the creators, we are the nation builders ಅಂತ ಹೇಳ್ತಾರಲ್ಲ, ಹಾಗೆ ನೀವೆಲ್ಲ ಆಗ್ರಿ ಅನ್ನುವಂತ ಮಾತನ್ನ ಹೇಳಿ ನಾನು ಯಾವಾಗಲೂ ಹೇಳ್ತಿರ್ತೇನೆ, ನೀವು ಯಾರ್ಯಾರು ಈ ವೃತ್ತಿಯಲ್ಲಿ ತೊಡಗಿಸಿಕೊಂಡಿದ್ದೀರಿ, ನಿಮಗೆ ನೀವು ಕಲಿತ ಶಾಲೆ, ಹುಟ್ಟಿದ ಊರು, ಜನ್ಮ ಕೊಟ್ಟ ತಾಯಿ, ಅವರೆಲ್ಲರನ್ನ ನೆನಪಿಸಿಕೊಳ್ಳುವಂತ ಮಹಾಕಾರ್ಯ ನಿಮ್ಮಿಂದ ಆಗ್ಬೇಕು. ಯಾವ ದೇಶದೊಳಗೆ ಹುಟ್ಟಿದಿರಲ್ಲ ಅದರ ಬಗ್ಗೆ ದೇಶಭಕ್ತಿಯನ್ನ ವಿದ್ಯಾರ್ಥಿಗಳಲ್ಲಿ ಮೂಡಿಸುವಂತ ಮಹಾಕಾರ್ಯ ನಿಮ್ಮಿಂದ ಜರುಗಬೇಕು. ಯಾಕೆ ಹೇಳ್ತೀನಿ ಅಂದ್ರೆ, ಜಗವೆಲ್ಲ ಕತ್ತಲೆಯಿಂದ ತುಂಬಿ ಹೋಗಿರುವಾಗ, ಬೆಳಕು ಕಾಣದೆ ಕಂಗೆಟ್ಟಿರುವಾಗ, ನಮಗೆಲ್ಲ ದಾರಿ ತೋರುವ ಬೆಳಕು ಎಲ್ಲಿಂದ ಬರುತ್ತದೆ ಅಂತ ಬಂದು ಯಾರಾದ್ರೂ ನನ್ನನ್ನು ಕೇಳಿದ್ರೆ ನನ್ನ ಕೈ ಭಾರತದ ಕಡೆಗೆ ಹೋಗುತ್ತೆ ಅಂತ ಹೇಳ್ತಾರೆ ಜರ್ಮನಿಯ ಮ್ಯಾಕ್ಸ್ ಮುಲ್ಲರ್. ಅವರನ್ನ ಮೋಕ್ಷ ಮುಲ್ಲರ್ ಅಂತ ನಾವು ಗೌರವಿಸ್ತೇವೆ ಈ ನೆಲದೊಳಗೆ. ಅವ್ರು ಹೇಳ್ತಾರೆ, ಮುಂದೆ ನಿಮ್ಗೆಲ್ಲ ಗೊತ್ತಿದೆ, ನಾನು ಸಾಮಾನ್ಯವಾಗಿ ಹೇಳುವಂತದ್ದು, ಈ ದೇಶದ ಬಗ್ಗೆ ಹೆಮ್ಮೆಯನ್ನು ಮೂಡಿಸುವಂತ ಕಾರ್ಯವನ್ನ ಮಾಡಿ ಅಂತ ನಾನು ಮಾತಾಡ್ತಾ ವಾಜಪೇಯಿ ಅವರು ಕವಿತೆಯನ್ನು ಬರೀತಾರೆ. ಅಮ್ಮ ಭಾರತ ಮಾತೆ, ನೀನು ಕೋಟಿ ದೇವತೆಗಳ ಹೆತ್ತೊಡಲು, ಹಿಮಾಲಯವೇ ನಿನ್ನ ಕಿರೀಟ, ಕಾಶ್ಮೀರವೇ ನಿನ್ನ ಲಲಾಟ, ಬರ್ಮಾ ಬಲೂಚಿಸ್ತಾನಗಳೇ ನಿನ್ನ ಭುಜಗಳು, ಗಂಗೆ ಯಮುನೆಯರೇ ತಾಯಿ ಭಾರತ ಮಾತೆಯ ಕೊರಳ ಮಾಂಗಲ್ಯ, ದೆಹಲಿ ಅವಳ ಹೃದಯ, ನಾಗಪುರ ಅವಳ ನಾಭಿ, ವಿಂಧ್ಯ ಪರ್ವತವೇ ಅವಳ ಸೊಂಟ, ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರುವ ನರ್ಮದಾ ನದಿ ತಾಯಿ ಭಾರತ ಮಾತೆಯ ಸೊಂಟದಲ್ಲಿ ಮಿನುಗುತ್ತಿರುವ ಚಿನ್ನದ ಡಾಬು, ಅವಳ ಕಾಲುಗಳೇ ಪೂರ್ವ ಪಶ್ಚಿಮ ಘಟ್ಟಗಳು, ಪಾದ ಪದ್ಮಗಳೇ ಕನ್ಯಾಕುಮಾರಿ, ಶ್ರೀಲಂಕಾ ತಾಯಿ ಭಾರತೀಯ ಚರಣಕ್ಕೆ ಆ ದೇವರು ಅರ್ಪಿಸಿದ ಸುಂದರವಾದ ಗುಲಾಬಿಯ.